ಹೋಮ್ ಕ್ವಾರಂಟೈನ್ ಅಲ್ಲಿ ಇರಿ ಅಂತ ಹೇಳಿದ್ರು ಕೇಳೋದಿಲ್ಲ, ಸುಮ್ನೆ ರಸ್ತೆಗೆ ಇಳಿತಾ ಇದ್ದಾರೆ ಶಂಕಿತರು. ಕೊರೋನಾ ಶಂಕಿತರು ಈಗ ಸರ್ಕಾರಿ ಕ್ವಾರಂಟೈನ್ಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಇದಕ್ಕಾಗಿ ಬೆಂಗಳೂರಿನ 16 ಹೋಟೆಲ್ಗಳನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಈಗ ಒಂದು ಆಪ್ಷನ್ ಅನ್ನ ಆರೋಗ್ಯ ಇಲಾಖೆ ಕೊಟ್ಟಿತ್ತು, ಈಗ ಎಲ್ಲರನ್ನೂ ಐಸೋಲೇಟ್ ಮಾಡಿ ಆಸ್ಪತ್ರೆಯಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಂಗಾಗಿ ನೀವು ಮನೇಲಿರಿ, 14 ದಿನ ನೋಡೋಣ, ಆಮೇಲೆ ಮತ್ತೆ ಟೆಸ್ಟ್ ಮಾಡೋಣ, ನೆಗೆಟಿವ್ ಬಂದ್ರೆ ನೀವು ಮತ್ತೆ ಆರಾಮಾಗಿ ಮನೇಲಿ ಇರ್ಬೋದು, ಕುಟುಂಬ ಸದಸ್ಯರ ಜೊತೆಯಲ್ಲಿ ಬೆರಿಬಹುದು ಅಂತೆಲ್ಲ ಹೇಳಿತ್ತು. ಬಟ್ ಮಾತು ಕೇಳ್ತಿಲ್ಲ ಕೆಲವೊಂದಿಷ್ಟು ಜನ. 14 ದಿನ ಹೋಮ್ ಕ್ವಾರಂಟೈನ್ ಮುಗಿಸಿದ್ದಾರೆ ಕೆಲವೊಂದಿಷ್ಟು ಶಂಕಿತರು. 60 ವರ್ಷ ಮೇಲ್ಪಟ್ಟಿದಾರಲ್ಲ ಅವರನ್ನ ಇದೀಗ ಬೇರೆ ಕಡೆಗೆ ಶಿಫ್ಟ್ ಮಾಡೋದಕ್ಕೆ, ಅಂದ್ರೆ ಹೋಟೆಲ್ಗಳಲ್ಲಿ ಅವರನ್ನ ಐಸೋಲೇಟ್ ಮಾಡಿ ಇಟ್ಬಿಡೋದು, ಕ್ವಾರಂಟೈನ್ ಮಾಡಿ ಇಡೋದಕ್ಕೆ ಈಗ ಆರೋಗ್ಯ ಇಲಾಖೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಹೋಟೆಲ್ನಲ್ಲಿ 6 ಅಡಿ ಅಂತರದಲ್ಲಿ ಬೆಡ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ದಿನದ 24 ಗಂಟೆಯೂ ವೈದ್ಯರು ಸಿಗ್ತಾರೆ, ಪ್ಯಾರಾಮೆಡಿಕಲ್ ಸ್ಟಾಫ್ ನ ವ್ಯವಸ್ಥೆ ಮಾಡಿದ್ದಾರೆ. ಹೋಟೆಲ್ನ ಎಸಿ ರೂಮ್ಗಳಲ್ಲಿ ಎಸಿ ಬಳಸದೇ ಇರೋದಕ್ಕೆ ಈಗ ಆದೇಶವನ್ನ ಸರ್ಕಾರ ಕೊಟ್ಟಿದೆ. ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸೌಮ್ಯ ಕಳಸ. ಸೌಮ್ಯ ಕಳಸ, ಈ ಹಿಂದಿನಿಂದಲೂ ಒಂದು ಪ್ಲಾನ್ ಇತ್ತು, ಬಟ್ ಆ ಪ್ಲಾನ್ ಈಗ ಎಕ್ಸಿಕ್ಯೂಟ್ ಆಗೋ ಹಂತಕ್ಕೆ ಬಂದ್ ನಿಂತಿದೆ ಅಂತ ಕಾಣಿಸುತ್ತೆ. ಸುಮಾರು ಎಷ್ಟು ಹೋಟೆಲ್ ಇದಕ್ಕೋಸ್ಕರ ಬುಕ್ ಮಾಡಿದ್ದಾರೆ, ಯಾರ್ಯಾರನ್ನ ಅಲ್ಲಿ ಐಸೋಲೇಟ್ ಮಾಡಿ ಕ್ವಾರಂಟೈನ್ ಅಲ್ಲಿ ಇಡ್ತಾರೆ ಹಾಗಾದ್ರೆ?
ಶರ್ಮಿತಾ, ಇದು ಹೋಟೆಲ್ಗಳಲ್ಲಿ ಏನು ಕ್ವಾರಂಟೈನ್ ಮಾಡುವಂಥದ್ದು ಒಂದು ಬ್ಯಾಕಪ್ ಪ್ಲಾನ್ ಆಗಿತ್ತು. ಒಂದು ವೇಳೆ ಸಂಖ್ಯೆ, ಇನ್ನು ರೋಗಿಗಳ ಸಂಖ್ಯೆ ಮತ್ತು ಅವರ ಪ್ರೈಮರಿ ಕಾಂಟ್ಯಾಕ್ಟ್ಸ್ನ ಸಂಖ್ಯೆ ಜಾಸ್ತಿ ಆದ್ರೆ ಆಗ ಆಸ್ಪತ್ರೆಗಳು ಸಾಲೋದಿಲ್ಲ. ಆ ಕಾರಣದಿಂದ ಅಂತಹ ಸಂದರ್ಭಗಳಲ್ಲಿ ನಾವು ಹೋಟೆಲ್ಗಳನ್ನ ಬಳಸೋಣ ಅಂತ. ಆದ್ರೆ ನೀವು ಕೂಡ ನೋಡ್ತಾ ಇದ್ದೀರಾ, ಎಷ್ಟೇ ಹೇಳಿದ್ರು ಕೂಡ ಜನ ಅದನ್ನ ಸರಿಯಾಗಿ ತಿಳ್ಕೊಳ್ತಾ ಇಲ್ಲ. ಇನ್ನೂ ಏನೋ ಸೋಂಕಿತರು ಏನು ಎಲ್ಲ ಕಡೆ ಓಡಾಡಬಾರ್ದು, ಮನೆಯಲ್ಲೇ ಇರಿ, ಮನೆಯಲ್ಲೂ ಕ್ವಾರಂಟೈನ್ ಹೇಗಿರೋದು ಅನ್ನೋದನ್ನೆಲ್ಲ ಎಷ್ಟೇ ತಿಳಿಸಿ ಹೇಳ್ಕೊಟ್ರು ಕೂಡ ಜನ ಅದನ್ನ ಪಾಲಿಸ್ತಾ ಇಲ್ಲ. ಹಾಗಾಗಿ ಯಾವುದೇ ರೀತಿಯ ಕೋಮಾರ್ಬಿಡ್ ಕಂಡೀಷನ್ಸ್ ಅಂದ್ರೆ BP ಇರ್ಬೋದು, ಹೈಪರ್ ಟೆನ್ಷನ್, ಡಯಾಬಿಟೀಸ್ ಅಥವಾ ಅಂಗಾಂಗ ಕಸಿ ಮಾಡಿಸ್ಕೊಂಡಂತವ್ರು, ಇಂತಹ ಒಂದು ಡೆಲಿಕೇಟ್ ಸಿಚುಯೇಷನ್ಗಳನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲಾ ಪ್ರೈಮರಿ ಕಾಂಟ್ಯಾಕ್ಟ್ಸ್ ಗಳನ್ನ ಈಗ ಹೋಟೆಲ್ಗಳಿಗೆ ಶಿಫ್ಟ್ ಮಾಡುವಂತಹ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ಇದಕ್ಕೋಸ್ಕರ ಬೆಂಗಳೂರಿನ ಒಟ್ಟು 16 ಹೋಟೆಲ್ಗಳನ್ನ ಗುರುತು ಮಾಡಿದ್ದಾರೆ. ಪ್ರತಿಯೊಂದು ಹೋಟೆಲ್ಗಳಲ್ಲೂ ಕನಿಷ್ಠ 50 ಹಾಸಿಗೆಗಳನ್ನ ಇದಕ್ಕೋಸ್ಕರ ಅಂತ ನಿಗದಿಪಡಿಸಲಾಗುತ್ತೆ. ಬಹುಶಃ ಒಂದಿಡೀ ಫ್ಲೋರ್ ಅಥವಾ 2 ಫ್ಲೋರ್ಸ್ ಈ ರೀತಿ ಬುಕ್ ಮಾಡ್ಕೊಳ್ತಾರೆ. ಇದರಲ್ಲಿ ಇಂಡಿಪೆಂಡೆಂಟ್ ಆಗಿ ಒಂದು ರೂಮ್ ನಲ್ಲಿ ಒಂದೇ ಬೆಡ್ ಅಂತ ಇದ್ರೆ ಅಂತ ಸಂದರ್ಭಗಳಲ್ಲಿ ಒಬ್ಬ ರೋಗಿಯನ್ನ ಮಾತ್ರ ಅಲ್ಲಿ ಇರಿಸಲಾಗುತ್ತೆ. ಇಲ್ಲದಿದ್ರೆ ಡಾರ್ಮೆಟ್ರಿ ತರ, ಅಂದ್ರೆ ತುಂಬಾ ಜನರಲ್ ವಾರ್ಡ್ಸ್ ಆಸ್ಪತ್ರೆಗಳಲ್ಲಿ ನಮಗೆ ಹೇಗೆ ಕಾಣಿಸುತ್ತೆ ಅದೇ ರೀತಿ ಒಂದ್ ವೇಳೆ ದೊಡ್ಡ ಹಾಲ್ಸ್ ಇದ್ರೆ, ಈ ಹೋಟೆಲ್ಗಳಲ್ಲಿ ಮೀಟಿಂಗ್ ಹಾಲ್ಸ್ ಇರುತ್ತೆ, ಬೋರ್ಡ್ ರೂಮ್ಸ್ ಇರುತ್ತೆ, ಇಂಥವನ್ನ ಬಳಕೆ ಮಾಡಿಕೊಂಡು 6 ಅಡಿ ಡಿಸ್ಟೆನ್ಸ್ ನಲ್ಲಿ ಒಂದೊಂದು ಹಾಸಿಗೆಯನ್ನ ಹಾಕಿ ಅಲ್ಲಿ ಈ ಪ್ರೈಮರಿ ಕಾಂಟ್ಯಾಕ್ಟ್ಸ್ ನ ಮನೆಯಿಂದ ಶಿಫ್ಟ್ ಮಾಡಿ ಅವ್ರನ್ನ ಅಲ್ಲಿ ಇರಿಸುವಂತಹ ಒಂದು ಕೆಲಸಕ್ಕೆ ಇವಾಗ ಆದೇಶ ಇದು ಹೊರಡಿಸಲಾಗಿದೆ. ಒಂದು ಇದರಿಂದಾಗಿ ಮನೆಗಳಲ್ಲಿ ಅವರಿಗೆ ಯಾವ್ಯಾವ ರೀತಿ ಇರಿ, ಜೋಪಾನವಾಗಿರಿ, ಇನ್ನೊಬ್ಬರ ಕಾಂಟ್ಯಾಕ್ಟಿಗೆ ಬರಬೇಡಿ, ಏನೇನ್ ಮಾಡ್ಬೇಕು ಅಂತ ಹೇಳಿದ್ರು ಅದನ್ನ ಅವ್ರು ಪಾಲಿಸ್ಲಿಲ್ಲ. ಹಾಗಾಗಿ ಈಗ ಅದನ್ನೆಲ್ಲ ಹೋಟೆಲ್ಗಳಲ್ಲೇ ಪಾಲಿಸುವಂತಹ ಒಂದು ಏನು ಸವಲತ್ತನ್ನ ಕೊಡಲಾಗುತ್ತೆ. ಅಲ್ಲಿ ವೈದ್ಯರಿರ್ತಾರೆ, ಶುಶ್ರೂಷಕರಿರ್ತಾರೆ, ಜೊತೆಗೆ ಅವರನ್ನ ರೆಗ್ಯುಲರ್ ಆಗಿ ಮಾನಿಟರ್ ಮಾಡಲಾಗುತ್ತೆ. 14 ದಿನಗಳನ್ನ ಅವರು ಅಲ್ಲಿ ಕಳೀಲೇಬೇಕು. ಒಂದ್ ವೇಳೆ ಈಗಾಗಲೇ ಮನೆಯಲ್ಲಿ ಒಂದೆರಡು ದಿನ ಕಳೆದಿದ್ರು ಅಂತಾದ್ರೆ ಅದ್ರ ಕಂಟಿನ್ಯೂಷನ್ ಒಟ್ಟು 14 ದಿನ ಕ್ವಾರಂಟೈನ್ ಪೀರಿಯಡ್ ಅಂತೂ ಆಗ್ಲೇಬೇಕು. ಅವರೆಲ್ಲರೂ ಅದೇ ಹೋಟೆಲ್ಗಳಲ್ಲಿ ಇರ್ತಾರೆ. ಇನ್ನೊಬ್ಬರ ಜೊತೆ ಸಂಪರ್ಕಕ್ಕೆ ಬರದಂತೆ ಅವರನ್ನ ಕಾವಲು ರೀತಿನಲ್ಲಿ ಕಾಯಲಾಗುತ್ತೆ.
Okay
ಅವರೆಲ್ಲರೂ 14 ದಿನ ಕಳೆದ ನಂತರ, ಅಂದ್ರೆ ಇವಾಗ ಏನು ಪ್ರತಿದಿನ ನಾವು ಈ ಸೋಂಕಿತರ ಸಂಖ್ಯೆಯಲ್ಲಿ ಹೆಚ್ಚಳವನ್ನ ಕಾಣ್ತಾ ಇದ್ದೀವಿ, ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ರೀತಿ ಹೋಟೆಲ್ಗಳನ್ನ ಬಳಸಲಾಗುತ್ತೆ. ಪ್ರಮುಖವಾಗಿ ಬೆಂಗಳೂರಿನ ಈ 16 ಹೋಟೆಲ್ಗಳಲ್ಲಿ ಚಾಲುಕ್ಯ ಹೋಟೆಲ್ ಜೊತೆಗೆ ಸಿಟಡಲ್ ಇಂಥ ಪ್ರಮುಖ ಹೋಟೆಲ್ಗಳು ಕೂಡ ಇದೆ. ಹೋಟೆಲ್ ಮಾಲೀಕರು ಕೂಡ ಆರೋಗ್ಯ ಇಲಾಖೆ ಜೊತೆ ಕೈ ಜೋಡಿಸಿ ಇಂಥ ಒಂದು ಕೆಲಸಕ್ಕೆ ಅವರು ಕೂಡ ಸನ್ನದ್ಧರಾಗಿದ್ದಾರೆ.
okay
ಜನರನ್ನ, ಅದರಲ್ಲೂ ಪ್ರೈಮರಿ ಕಾಂಟ್ಯಾಕ್ಟ್ಸ್ ನ ಪ್ರಮುಖವಾಗಿ ದೂರ ಇಟ್ರೆ ಸೋಂಕು ಹರಡೋದನ್ನ ತುಂಬಾ ಬೇಗನೆ ತಡಿಬಹುದು ಅನ್ನುವಂತಹ ಲೆಕ್ಕಾಚಾರ ಆರೋಗ್ಯ ಇಲಾಖೆಯದ್ದು. ಶರ್ಮಿತಾ.
fine, thank you Soumya Kalasa ತಮ್ಮೆಲ್ಲ ಇನ್ಫಾರ್ಮೇಶನ್.